ಒಬ್ಬ ರಾಜನಿಗೆ ಇರಬೇಕಾದಂತಹ ಒಂದು ಲಕ್ಷಣ ಏನು? ಈ ಒಂದು ದೇಶಕ್ಕೆ, ಒಂದು ರಾಜ್ಯಕ್ಕೆ ಒಳ್ಳೆಯ ರಾಜನಾಗಬೇಕು ಅಂತಂದರೆ ಅವನಲ್ಲಿ ದೇಶಭಕ್ತಿ ಇಲ್ಲದ್ರೆ ಸಾಲದು. ಸಾಮಾನ್ಯವಾಗಿ ಎಲ್ಲರೂ ಭಾವಿಸಿರಬಹುದು ದೇಶಭಕ್ತಿ ಇರಬೇಕು, ದೇಶಭಕ್ತಿ ಇದ್ದವರು ರಾಜನಾಗಬೇಕು ಅಂತ. ಹಾಗಲ್ಲ. ಕೇವಲ ಒಬ್ಬ ರಾಜನಿಗೆ ಒಂದು ದೇಶಭಕ್ತಿ ಇದ್ದರೆ ಸಾಲದು, ಜೊತೆಯಲ್ಲಿ ಈಶಭಕ್ತಿಯು ಸೇರಿಕೊಂಡಾಗ ಮಾತ್ರ ಅವನೊಬ್ಬ ಉತ್ತಮ ರಾಜ ಅಂತ ಅನಿಸಿಕೊಳ್ತಾನೆ. ಈ ದೇಶಭಕ್ತಿ ಜೊತೆಯಲ್ಲಿ ಈಶಭಕ್ತಿಯನ್ನು ಕೂಡ ಮೈಗೂಡಿಸಿಕೊಂಡು ಈ ನಮ್ಮ ದೇಶವನ್ನ ಮುನ್ನಡೆಸಿಕೊಂಡು ಹೋಗ್ತಾ ಇರುವಂತಹ ಒಬ್ಬ ರಾಜ ಅನೇಕ ವರ್ಷಗಳ ಅವನ ಬಳಿಕ ಸಿಕ್ಕಿದ್ದಾನೆ. ಸಿಕ್ಕಿದಂತಹ ರಾಜನನ್ನ ಉಳಿಸಿಕೊಳ್ಳುವಂತಹ ಹೊಣೆಗಾರಿಕೆಯೂ ಕೂಡ ಎಲ್ಲ ಪ್ರಜೆಗಳದ್ದಾಗಿದೆ. ಅಂತಹ ಆ ಉಳಿಸಿಕೊಳ್ಳುವ ಒಂದು ಕೆಲಸವನ್ನು ಮಾಡಲಿಕ್ಕೋಸ್ಕರ ಇವತ್ತು ಇಲ್ಲಿ ಮಂತ್ರಗಳ ಮೂಲಕ ಭಗವಂತನ ಆರಾಧನೆಯನ್ನು ಮಾಡಿ ಆ ರಾಜನಿಗೆ ಮತ್ತೆ ಶಕ್ತಿಯನ್ನ, ಚೈತನ್ಯವನ್ನು ಕೊಡುವಂತಹ ಕೆಲಸವನ್ನು ಇವತ್ತು ಈ ಪುಣ್ಯ ನೆಲದಲ್ಲಿ ಹಾದಿಗಲ್ಲಿನ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಿಯಲ್ಲಿ ಇವತ್ತು ನಡೆಸಿದ್ದಾರೆ.